Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮ ಮನೇಲೇನಾದರೂ ಈ ರೀತಿಯ ಹಳೆಯ ಲುಂಗಿ ಏನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ನೋಡಿ, ಅದೇನಾದರೂ ಕಾಟನ್ ಲುಂಗಿ ಆಗಿದ್ದರೆ ಮಾತ್ರ ತುಂಬಾ ಒಳ್ಳೆಯದಾಗುತ್ತೆ. ಸಖತ್ತಾಗಿರುವಂತಹ ಐಡಿಯಾನ ತಗೊಬಂದಿದ್ದೀನಿ, ನಿಮಗೂ ಕೂಡ ಇದು ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನೋಡಿ, ಈ ರೀತಿ ಹಳೇದಾಗಿರುವಂತಹ ಲುಂಗಿನ ನಿಮ್ಮ ಮನೇಲಿ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಅಪ್ಪಿ ತಪ್ಪಿಯೂ ಬಿಸಾಕಲಿಕ್ಕೆ ಹೋಗಬೇಡಿ. ಇದರಿಂದ ಏನು ಪ್ರಯೋಜನ ಅಂತ ಹೇಳಿ ನಾವು ಬಿಸಾಕ್ಬಿಡ್ತೀವಿ ಅಲ್ವಾ? ಹೆಚ್ಚಂದರೆ ಹರಿದು ಬಿಟ್ಟು ಒರೆಸೋಕೆ ಅಂತ ಹೇಳಿ ಬಳಸ್ತೀವಿ. ಬಟ್ ನಾನು ಈಗ ಇದರಿಂದ ಒಂದು ಡಿಫ್ರೆಂಟ್ ಆಗಿರುವಂತಹ ಐಡಿಯಾನ ತಗೊಬಂದಿದ್ದೀನಿ. ನೋಡಿ, ಮೊದಲನೇದಾಗಿ ನಾನೇನು ಮಾಡ್ತಾ ಇದ್ದೀನಿ ಇಲ್ಲಿ ಅಂದರೆ, ಈ ರೀತಿ ಲುಂಗಿನ ಫಸ್ಟ್ ಈ ರೀತಿ ಹೀಗೆ ಹಾಸ್ಕೊಂಡಿದ್ದೀನಿ. ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹಾಸ್ಕೊಂಡ್ಮೇಲೆ ನೋಡಿ, ಹೀಗೆ ಅಂದಾಜಿನ ಮೇಲೆ ನಾನು ನೋಡಿ ಈ ರೀತಿ ಲುಂಗಿನ ಸ್ಕ್ವಯರ್ ಶೇಪಲ್ಲಿ ನಾನು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಭಾಗವಾಗಿ ಮಡಚಿರೋದ್ರಿಂದ ನೋಡಿ, ಈ ರೀತಿ ನಾವು ಕಟ್ ಮಾಡಿದಾಗ ನಮಗೆ ಹೀಗೆ ಒಂದು ದೊಡ್ಡದಾಗಿರುವಂತಹ ರೆಕ್ಟ್ಯಾಂಗಲ್ ಶೇಪಲ್ಲಿ ನಮಗೆ ಬಟ್ಟೆ ಸಿಗುತ್ತೆ. ಅದೇ ನಾವು ಮಡಚಿದಾಗ ನೋಡಿ ಈ ರೀತಿ ಒಂದು ಸ್ಕ್ವಯರ್ ಶೇಪಿನ ಬಟ್ಟೆ ಸಿಗುತ್ತೆ ನಮಗೆ ಅಲ್ವಾ? ಈಗ ನೀವೇನು ಮಾಡಬೇಕು ಅಂದರೆ ನೋಡಿ, ಈ ರೀತಿ ಇರುವಂತಹ ಕಾಟನ್ ಲುಂಗಿಯಲ್ಲಿ ನಾನು ಹೀಗೆ ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಿಕೊಂಡು ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಇಲ್ಲಿ ಮಾತ್ರ ನೀವು ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ನಾನು ಎಲ್ಲಿ ತೋರಿಸ್ತಿದ್ದೀನಿ ನೋಡಿ, ಅಲ್ಲಿ ಮಾತ್ರ ನೀವು ಹೊಲಿಗೆನ ಹಾಕ್ಕೊಂಡು ಬನ್ನಿ. ನಾಲ್ಕು ಬದಿಯಲ್ಲೂ ಬೇಡ, ಒಂದು ಭಾಗ ಮಾತ್ರ ಬಿಟ್ಬಿಟ್ಟು ಪೂರ್ತಿ ಮೂರು ಭಾಗದಲ್ಲೂ ಕೂಡ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಒಂದು ಭಾಗ ಮಾತ್ರ ನೀವು ಹಾಗೆ ಬಿಟ್ಬಿಡಿ, ಅದು ಓಪನ್ ಆಗಿ ತೆಗಿಲಿಕ್ಕೆ ಮುಚ್ಚಲಿಕ್ಕೆ ಅಂತ ಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಹಾಸ್ಕೊಂಡ್ಬಿಟ್ಟು ಇದನ್ನು ನಾಲ್ಕು ಕಡೆಯಲ್ಲಿ ಹೊಲಿಗೆ ಹಾಕಬೇಡಿ, ಮೂರು ಕಡೆ ಮಾತ್ರ ಹೊಲಿಗೆ ಹಾಕ್ಕೊಳ್ಳಿ, ಒಂದು ಕಡೆ ಮಾತ್ರ ಹಾಗೆ ಬಿಟ್ಬಿಡಿ. ನೋಡಿ, ನಾನೀಗ ಆಲ್ರೆಡಿ ಒಂದು ಕಡೆ ಹಾಗೆ ಬಿಟ್ಬಿಟ್ಟು ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಹೀಗೆ, ನೋಡಿ ಈ ರೀತಿ ನಾನು ಬಿಟ್ಟಿದ್ದೀನಿ ಅಲ್ವಾ. ನೋಡಿ, ನಂತರದಲ್ಲಿ ನಾನೇನು ತೋರಿಸ್ತಾ ಇದ್ದೀನಲ್ಲ ಅಲ್ಲಿ ಮಾತ್ರ ನೋಡಿ ಚಿಕ್ಕದಾಗಿರುವಂತಹ ಹೀಗೆ ಸ್ಕ್ವಯರ್ ಶೇಪಲ್ಲಿ ಮತ್ತೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಗ್ ಹೊಲಿಯುವಾಗ ಹೀಗೆ ಕಟ್ ಮಾಡ್ತೀವಲ್ವ, ಅದೇ ರೀತಿಯೇ ನೀವೀಗ ಹೀಗೆ ಕಟ್ ಮಾಡಬೇಕು. ನಂತರ ನೋಡಿ, ನಾವೆಷ್ಟು ಆ ಕಡೆ ಕಟ್ ಮಾಡಿದ್ದೀವೋ ಅಷ್ಟೇ ಭಾಗವನ್ನು ಈ ಕಡೆ ಅಳತೆಯಲ್ಲಿ ಇಟ್ಕೊಂಡ್ಬಿಟ್ಟು ಸೇಮ್ ಸೈಜಲ್ಲಿ ನೀವು ಈ ಕಡೆ ಕೂಡ ನೀವು ಇದನ್ನು ಕಟ್ ಮಾಡ್ಕೊಂಡು ಬರಬೇಕಾಗತ್ತೆ.
ನೋಡಿ, ಎರಡೂ ಬದಿಯಲ್ಲೂ ಕೂಡ ನಾನು ಚಿಕ್ಕದಾಗಿರುವಂತಹ ಸ್ಕ್ವೇರ್ ಶೇಪಲ್ಲಿ ಅಳತೆನ ಇಟ್ಕೊಂಡ್ಬಿಟ್ಟು ನಾನೀಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಕಟ್ ಮಾಡ್ಕೊಂಡ ತಕ್ಷಣ ನೀವೇನು ಮಾಡಬೇಕು, ನಾವು ಈಗ ಮೂರು ಬದಿಯಲ್ಲೂ ಸ್ಟಿಚ್ ಮಾಡಿದ್ವಲ್ವಾ, ನೋಡಿ ಈ ರೀತಿ ಹೀಗೆ ಓಪನ್ ಮಾಡಿಕೊಂಡು ನೀವೇನು ಚಿಕ್ಕದಾಗಿರುವಂತಹ ಸ್ಕ್ವೇರ್ ಶೇಪನ್ನು ಕಟ್ ಮಾಡಿದ್ರಲ್ಲ ಅದನ್ನು ಹೀಗೆ ಓಪನ್ ಮಾಡಿಕೊಂಡು ನೋಡಿ ಇಲ್ಲಿ ನೀವು ಮಡಚಿಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಬ್ಯಾಗೆಲ್ಲ ನಾವು ಹೊಲಿಬೇಕಾದ್ರೆ ಸ್ಟಿಚ್ ಮಾಡ್ತೀವಲ್ಲ, ಸೇಮ್ ಅದೇ ರೀತಿಯೇ ನೀವು ಈ ರೀತಿ ಹೀಗೆ ಸ್ಟಿಚ್ ಮಾಡಬೇಕು. ನೋಡಿ, ಹೀಗೆ ಪೂರ್ತಿಯಾಗಿ ಎರಡೂ ಬದಿಯಲ್ಲೂ ಕೂಡ ನೀವು ಎರಡೆರಡು ಮೂರು ಮೂರು ಹೊಲಿಗೆಯನ್ನು ಹಾಕಿಬಿಟ್ಟು ಸ್ಟಿಚ್ ಮಾಡ್ಕೊಂಡು ಬಂದರೆ ತುಂಬ ದಿನದವರೆಗೂ ಕೂಡ ಅದು ಬಾಳಿಕೆ ಬರುತ್ತೆ. ನೀವು ಒಂದೇ ಹೊಲಿಗೆನ ನೀವು ಹಾಕಿದ್ರಲ್ಲಿ ಬೇಗ ಕಿತ್ತು ಹೋಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ನೋಡಿ, ಎರಡೂ ಬದಿಯಲ್ಲೂ ಕೂಡ ಈಗ ನೋಡಿ ಎರಡೆರಡು ಸ್ಟಿಚ್ ಬರುವಂತೆ ನಾನಿಲ್ಲಿ ಹೊಲಿಗೆಯನ್ನು ಹೀಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಹೊಲಿಗೆ ಹಾಕೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ಹೊಲಿಗೆ ಹಾಕೋದನ್ನು ತೋರಿಸ್ತಾ ಇಲ್ಲ. ನೋಡಿ, ಈ ರೀತಿ ನೀವು ಸ್ಟಿಚ್ ಮಾಡಿದ ನಂತರ ನಮಗೆ ಮತ್ತೆ ಸ್ವಲ್ಪ ಲುಂಗಿಯ ಪೀಸ್ ಬೇಕಾಗಿರೋದ್ರಿಂದ ಮುಂಚೆ ನೀವು ಕಟ್ ಮಾಡಿ ಎತ್ತಿಟ್ಟಿರ್ತೀರಲ್ವ, ಅದರಲ್ಲಿ ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮನೇಲಿ ಏನಾದರೂ ವೇಸ್ಟ್ ಆಗಿರುವಂತಹ ಪಟ್ಟಿ ಏನಾದರೂ ಇದ್ದರೆ ನೀವು ಅವುಗಳನ್ನು ಯೂಸ್ ಮಾಡ್ಕೋಬಹುದು. ನೋಡಿ, ನಾನು ಲುಂಗಿಯಲ್ಲೇ ನಾನು ನೋಡಿ ಈ ರೀತಿ ಸ್ವಲ್ಪವೇ ಸ್ವಲ್ಪ ಇಷ್ಟಿದ್ರೆ ಸಾಕಾಗುತ್ತೆ ಬಟ್ಟೆ. ನಾನೀಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ನೋಡಿ, ಈ ರೀತಿ ನಮಗೆ ಕಟ್ ಮಾಡಿದಾಗ ಈ ರೀತಿ ಪೀಸ್ ಸಿಗುತ್ತಲ್ವ. ಈಗ ನೀವೇನು ಮಾಡಬೇಕು ಅಂದರೆ ಇದನ್ನು ಹ್ಯಾಂಡಲ್ ರೀತಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬರಬೇಕಾಗತ್ತೆ. ನಾನೀಗ ನೋಡಿ ಇದನ್ನು ಮಿಡಲ್ನಲ್ಲಿ ಹೀಗೆ ಕಟ್ ಮಾಡಿಬಿಟ್ಟು ಹ್ಯಾಂಡಲ್, ಎರಡು ಹ್ಯಾಂಡಲ್ ರೀತಿ ನಾನು ಈ ರೀತಿ ಮಡಚಿ ಹೊಲಿದು ನಾನು ಸ್ಟಿಚ್ ಮಾಡ್ಕೊಂಡು ಬರ್ತೇನೆ. ನೋಡಿ, ಹೀಗೆ ಈ ರೀತಿ ಮಡಚ್ಕೊಂಡು ನಾನು ಸ್ಟಿಚ್ ಮಾಡಿ ತಗೊಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನೀವು ನೋಡ್ತಿರ್ಬೋದು ಎರಡನ್ನೂ ನಾನು ಹ್ಯಾಂಡಲನ್ನು ಇಲ್ಲಿ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಇದೇನಪ್ಪ ನೀವು ಮಾರ್ಕೆಟಿಗೆ ಹೋಗುವಂತಹ ಬ್ಯಾಗನ್ನು ರೆಡಿ ಮಾಡ್ತಿದ್ದಾರೆ ಲುಂಗಿಯಲ್ಲಿ ಅಂತ ಹೇಳಿ ಅನ್ಕೋತಿದ್ದೀರಾ? ಖಂಡಿತವಾಗ್ಲೂ ನಾನು ಆ ರೀತಿ ಬ್ಯಾಗನ್ನು ಈಗ ತೋರಿಸ್ತಾ ಇಲ್ಲ. ನೋಡಿ, ಈಗ ಬೇಸಿಗೆಗಾಲ ಅಲ್ವಾ, ಸೊ ಈ ನಿಮ್ಮನೇಲಿ ಏನಾದರೂ ಈ ಬೆಡ್ಶೀಟು, ಹಳೇದಾಗಿರುವಂತಹ ರಗ್ಗು ಇವುಗಳೆಲ್ಲ ಇರುತ್ತಲ್ವ, ಅವುಗಳನ್ನು ಹಾಗೆ ನೀವು ತೆಗೆದಿಟ್ಟುಬಿಟ್ರೆ ಮೇಲ್ಗಡೆ ಅವು ಧೂಳು ಹಿಡಿದು ಬಿಡುತ್ತೆ. ಅದೇ ನೀವು ಈ ರೀತಿ ಬಟ್ಟೆಗಳನ್ನು ಉಪಯೋಗಿಸ್ಬಿಟ್ಟು ಬ್ಯಾಗ್ಗಳನ್ನು ತಯಾರು ಮಾಡಿಕೊಂಡು ಅದರಲ್ಲಿ ನೀವು ಬೆಡ್ಶೀಟ್ಗಳನ್ನು ಹಾಕಿ ತೆಗೆದಿಟ್ಟರೆ ತುಂಬ ದಿನಗಳವರೆಗೂ ಕೂಡ ನೀವು ಎಷ್ಟು ದಿನ ಇಟ್ಟರೂ ಕೂಡ ಅದು ಧೂಳಾಗೋದಿಲ್ಲ, ಹಾಗೆ ಧೂಳಿನ ಸ್ಮೆಲ್ ಕೂಡ ಬರೋದಿಲ್ಲ. ಇದಕ್ಕೆ ಜಿಪ್ ಹಾಕಿದ್ರಂತೂ ಇನ್ನೂ ಕೂಡ ತುಂಬಾ ನೀಟಾಗಿರುತ್ತೆ. ನಾನಿಲ್ಲಿ ಹ್ಯಾಂಡಲ್ ರೀತಿ ಕಸಿ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಕ್ಸ್ಟ್ರಾ ದಾರ ಏನಾದರೂ ಹೊಲಿಯುವಾಗ ಇದ್ದರೆ ಅವುಗಳನ್ನು ಕಟ್ ಮಾಡ್ಕೊಂಡು ಬಿಡಿ.
ನೋಡಿ, ಈ ರೀತಿ ನಾನೀಗ ದೊಡ್ಡದಾಗಿರುವಂತಹ ಬ್ಯಾಗನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಈ ರೀತಿ ಟವಲ್ಗಳಲ್ಲಿ ನೀವು ರೆಡಿ ಮಾಡ್ಕೋಬಹುದು ಅಥವಾ ವೇಲ್ಗಳಲ್ಲಿ ಕೂಡ ರೆಡಿ ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ ಹೀಗೆ ಹಳೆಯದಾದಂತಹ ಲುಂಗಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದು ಉಲ್ಟಾ ಮಾಡಿದ್ವಿ ಅಲ್ವಾ, ಈಗ ನೀಟಾಗಿ ಇದನ್ನು ಸೀದಾ ಮಾಡ್ಕೊಂಡು ಬಿಡೋಣ. ಇದರಲ್ಲಿ ನೀವು ಈಗ ಬೇಸಿಗೆಗಾಲದಲ್ಲಿ ಯೂಸ್ ಆಗದೇ ಇರುವಂತಹ, ತುಂಬ ಸೆಕೆ ಇರೋದ್ರಿಂದ ಬೆಡ್ಶೀಟ್ಗಳನ್ನು ನಾವು ಯೂಸ್ ಮಾಡೋದಿಲ್ಲ ಅಲ್ವಾ, ಆ ರೀತಿ ದಪ್ಪ ದಪ್ಪ ಇರುವಂತಹ ದೊಡ್ಡದಾಗಿರುವಂತಹ ಬೆಡ್ಶೀಟ್ಗಳನ್ನು ನೀವು ಈ ರೀತಿ ಚೀಲಗಳನ್ನು ತಯಾರು ಮಾಡಿಕೊಂಡು ಅದರ ಒಳಗಡೆ ಹಾಕಿಬಿಟ್ಟು ನೀವು ಮೇಲ್ಗಡೆ ತೆಗೆದಿಡಬಹುದು. ಇದರಿಂದ ಬೆಡ್ಶೀಟ್ಗಳು ಧೂಳಾಗೋದಿಲ್ಲ, ನೀಟಾಗಿ ಅದು ಇರುತ್ತೆ. ನೋಡಿ, ನೀವು ನೋಡ್ತಿರ್ಬೋದು, ಇವಾಗ ನಾನು ಈ ರೀತಿ ಬ್ಯಾಗನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಏನಿಲ್ಲ ಅಂದರೂ ಇದರಲ್ಲಿ 4ರಿಂದ 5 ಬೆಡ್ಶೀಟ್ಗಳನ್ನು ಇಟ್ಟಿದ್ದೀನಿ. ನೋಡಿ, ಹೀಗೆ ಮೇಲ್ಗಡೆ ಹಳೆ ಬಟ್ಟೆಗಳನ್ನು ಹಾಕಿ ಇಡಲಿಕ್ಕೂ ನೀವು ಯೂಸ್ ಮಾಡ್ಕೋಬಹುದು ಅಥವಾ ಬೆಡ್ಶೀಟ್ಗಳನ್ನು ಇಡಲಿಕ್ಕೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಹಳೆಯ ಬಟ್ಟೆಗಳನ್ನು ಹಾಗೆ ಮೇಲೆ ಇಡಲಿಕ್ಕೆ ಆಗೋದಿಲ್ಲ ಅಲ್ವಾ, ತುಂಬ ಧೂಳಾಗಿಬಿಡುತ್ತೆ. ಹಾಗಾಗಿ ನೀವು ಈ ರೀತಿ ಬ್ಯಾಗ್ಗಳನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಇಟ್ಬಿಟ್ರೆ ಆ ಬ್ಯಾಗ್ ಒಳಗಡೆ ಎಲ್ಲ ನಿಮಗೆ ಬೇಡದಿರುವಂತಹ ಹಳೆ ಬಟ್ಟೆಗಳನ್ನು ಮತ್ತು ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಇಟ್ಟಿರುವಂತಹ ಬಟ್ಟೆಗಳನ್ನು ಈ ರೀತಿ ಬ್ಯಾಗ್ಗಳನ್ನು ತಯಾರು ಮಾಡಿಕೊಂಡು ನೀವು ಮೇಲ್ಗಡೆ ಇಡಬಹುದು. ನೋಡಿ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ನೋಡಿ, ಕಸಿಯ ಬದಲಾಗಿ ಇಲ್ಲಿ ಬಟನ್ನನ್ನು ಹಾಕಿಬಿಟ್ಟು ನೀವು ಅದನ್ನು ಕೂಡ ನೀವು ಲಾಕ್ ಮಾಡಲಿಕ್ಕೆ, ಅದನ್ನು ನೀಟಾಗಿ ನೀವು ಇಡಲಿಕ್ಕೆ ಕೂಡ ಯೂಸ್ ಮಾಡ್ಕೋಬಹುದು. ನೀಟಾಗಿ ಇಲ್ಲಿ ಬಟನ್ ಹಾಕಿಬಿಟ್ಟು ನೀವು ಇದನ್ನು ಕ್ಲೋಸ್ ಮಾಡಿಬಿಟ್ಟು ಇಡಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಬಟನ್ ಹಾಕಿಬಿಟ್ಟು ಸ್ಟಿಚ್ ಮಾಡೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ನೀವು ಹಾಕಿ ಸ್ಟೋರೇಜ್ ಬಾಸ್ಕೆಟ್ ಥರ ನೀವು ರೆಡಿ ಮಾಡಿ ಇಟ್ಬಿಟ್ರೆ ನಿಮ್ಮ ಮನೆಯಲ್ಲಿರುವಂತಹ ಬಟ್ಟೆಗಳು ಎದುರಿಗೆ ಕಾಣೋದು ಇಲ್ಲ, ಹಾಗೆಯೇ ನೀಟಾಗಿ ಕೂಡ ಒಂದೇ ಹತ್ರನೇ ಇರುತ್ತೆ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೇನಾದರೂ ಇದು ಯೂಸ್ ಆಗುತ್ತೆ ಅನಿಸಿದರೆ ದಯವಿಟ್ಟು ಮರೀದೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ, ಹೊಸೊಬ್ರು ಯಾರಾದರೂ ನಮ್ಮ ಚಾನಲ್ನ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ನೀವು ಕ್ಲಿಕ್ ಮಾಡಿದರೆ ನಾವು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿ, ಇಷ್ಟೇ ಇಷ್ಟು ಚಿಕ್ಕದಾಗಿರುವಂತಹ ಬಟ್ಟೆ ನಿಮ್ಮ ಹತ್ರ ಏನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಇದನ್ನು ವೇಸ್ಟ್ ಅಂತ ಹೇಳಿ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಇದರಿಂದ ತುಂಬಾ ಉಪಯೋಗ ಇದೆ. ನೋಡಿ, ನೀವು ಏನಾದರೂ ಹೊಲಿದು ಬಿಟ್ಟು ಉಳಿದಿರುವಂತಹ ಬಟ್ಟೆ ಇರುತ್ತಲ್ವ, ಅದನ್ನು ಉಪಯೋಗಿಸ್ಕೊಂಡು ನಾನು ಈಗ ಯೂಸ್ ಆಗುವಂತಹ ವಸ್ತು ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಬಳಸಿರೋದು ನೋಡಿ 3/4 ಒಂದು ಭಾಗ. ನೋಡಿ, ಇಲ್ಲಿ ಹೊಲಿದು ಬಿಟ್ಟು ಉಳಿದಿರುವಂತಹ ಬಟ್ಟೆ ಇದು. ಸ್ವಲ್ಪವೇ ಸ್ವಲ್ಪ ಬಟ್ಟೆ ಉಳಿದಿತ್ತು. ಈ ಬಟ್ಟೆಯಲ್ಲೂ ಕೂಡ ನಾವು ಯೂಸ್ ಆಗುವಂತಹ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನೀವು ಮಾಡಬೇಕಾಗಿರೋದು ನೋಡಿ, ಫಸ್ಟು ಈ ಬಟ್ಟೆನ ನೀಟಾಗಿ ಹೀಗೆ ನೋಡಿ ಇಕ್ಕೋಲಾಗಿ ಹೀಗೆ ನೀವು ಮಡಚ್ಕೊಂಡು ನಂತರ ಅದನ್ನು ಕರೆಕ್ಟ್ ಸೈಜಲ್ಲೇ ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಸ್ವಲ್ಪ ಬಟ್ಟೆ ಕೆಳಗಡೆ ಬಟ್ಟೆ ಉದ್ದ ಇದೆ, ಮೇಲ್ಗಡೆ ಬಟ್ಟೆ ಗಿಡ್ಡ ಇದೆ ಅಲ್ವಾ, ಅದು ನೀಟಾಗಿ ಇಕ್ಕೋಲಾಗಿ ಬರುವಂತೆ ನೀವು ಕಟ್ ಮಾಡ್ಕೊಳ್ಬೇಕು. ನೋಡಿ, ನಾನೀಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಇದನ್ನು ಕಟ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ಇದನ್ನು ಉಲ್ಟಾ ಇಟ್ಕೋಬೇಕು. ಇದನ್ನು ಉಲ್ಟಾ ಹೀಗೆ ಇಟ್ಕೊಂಡ್ಬಿಟ್ಟು ನಾನು ಎಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಅಲ್ಲಿ ಮಾತ್ರ ನೀವು ಸ್ಟಿಚ್ ಮಾಡ್ಕೊಂಡು ಬನ್ನಿ. ನಾನು ಹೀಗೆ ಎಲ್ಲಿ ತೋರಿಸಿದ್ನಲ್ಲ ಅಲ್ಲಿ ಮಾತ್ರ ನೀವು ಸ್ಟಿಚ್ ಮಾಡ್ಕೊಂಡು ಬನ್ನಿ. ನೋಡಿ, ಈಗ ನಾನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಮಡಚಿಬಿಟ್ಟು ಅದನ್ನು ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ನೀವು ಕೈ ಹೊಲಿಗೆ ಬೇಕಾದರೂ ಹಾಕ್ಬೋದು ಅಥವಾ ಮಿಷನ್ ಹೊಲಿಗೆ ಕೂಡ ಹಾಕ್ಬೋದು. ನಾನಿಲ್ಲಿ ಮಿಷನಲ್ಲಿ ಹೊಲಿಗೆ ಹಾಕಿದ್ದೀನಿ. ನಂತರ ನೋಡಿ, ಹೀಗೆ ನಾನು ಏನು ಕಟ್ ಮಾಡೋದು ತೋರಿಸ್ತಾ ಇದ್ದೀನಲ್ಲ ಅಲ್ಲಿ ಮಾತ್ರ ನೋಡಿ ನೋಡಿ ಈ ರೀತಿ ಅದನ್ನು ಅರ್ಧ ಭಾಗವಾಗಿ ಮಡಚಿಬಿಟ್ಟು ನೋಡಿ, ಚಿಕ್ಕದಾಗಿ ಏನಿಲ್ಲ ಅಂದರೂ 1 ಇಂಚಿನಷ್ಟು ಅಥವಾ 1.5 ಇಂಚಿನಷ್ಟು ನಾವು ನೋಡಿ ಈ ರೀತಿ ಎರಡೂ ಬದಿಯಲ್ಲೂ ಕರೆಕ್ಟಾಗಿ ನಾವು ಕಟ್ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ನಾನೀಗ ಮಡಚಿಬಿಟ್ಟು ಇದನ್ನು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ಒಂದೇ ಅಳತೆಯಲ್ಲಿ ನಮಗೆ ಕಟ್ಟಾಗಿರುವಂತಹ ಪೀಸು ಸಿಗುತ್ತೆ. ನೋಡಿ, ಈ ರೀತಿ ನಾನು ಹೀಗೆ ಕಟ್ ಮಾಡ್ಕೊಂಡ ನಂತರ ಅದನ್ನು ಕೂಡ ಸ್ಟಿಚ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನೀವು ಮುಂದೆ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಅದು ಕಟ್ ಮಾಡಿದ ಮೇಲೆ ಈ ರೀತಿ ಪೀಸ್ ಸಿಕ್ತಲ್ವ ನಮಗೆ. ನಂತರ ನೋಡಿ, ಹೀಗೆ ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಅಡ್ಡವಾಗಿ ನೀವು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಇದನ್ನು ಹೀಗೆ ಓಪನ್ ಮಾಡಿ ನಂತರ ಅಡ್ಡವಾಗಿ ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ಓಪನ್ ಮಾಡಿಬಿಟ್ಟು ಹೀಗೆ ಸ್ಟಿಚ್ ಮಾಡಬೇಕು. ನಾನು ಇದನ್ನು ಎರಡೂ ಬದಿಯಲ್ಲೂ ಕೂಡ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಎರಡೂ ಬದಿಯಲ್ಲೂ ಹೀಗೆ ಸ್ಟಿಚ್ ಮಾಡಿದ್ದೀನಿ. ನಂತರ ನಾವು ಉಲ್ಟಾ ಮಾಡಿದ್ವಿ ಅಲ್ವಾ, ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಈ ರೀತಿ ಸೀದಾ ಮಾಡ್ಕೊಳ್ಳೋಣ. ಇದೇನಕ್ಕಪ್ಪ ಯೂಸ್ ಆಗುತ್ತೆ, ಏನಕ್ಕೆ ಇವರು ಏನು ಮಾಡ್ತಿದ್ದಾರೆ ಅನ್ಕೋತಿದ್ದೀರಾ? ನೋಡಿ, ಈ ರೀತಿ ನಾವೀಗ ರೆಡಿ ಮಾಡ್ಕೊಂಡಲ್ವಾ, ಇದ್ರ ಒಳಗಡೆ ನೀವು ಚಿಕ್ಕದಾಗಿರುವಂತಹ ಕಾರ್ಡ್ಬೋರ್ಡ್ ಶೀಟನ್ನು ಕೂಡ ಇಡಬಹುದು. ಅವಾಗ ಅದು ನೀಟಾಗಿ ಅದು ಕೆಳಗಡೆ ಕೂರುತ್ತೆ. ನಾನೀಗ ಒಂದು ಚಿಕ್ಕದಾಗಿರುವಂತಹ ಕಾರ್ಡ್ಬೋರ್ಡ್ ಶೀಟನ್ನು ಕಟ್ ಮಾಡಿಬಿಟ್ಟು ಅದು ಸೈಜು ಎಷ್ಟಿದೆಯೋ ಅಷ್ಟು ನೋಡ್ಕೊಂಡ್ಬಿಟ್ಟು ನೀವು ಆ ಸೈಜಿಗೆ ತಕ್ಕಂತೆ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರ ಒಳಗಡೆ ಇಟ್ಬಿಡಿ ನೀವು.
ನೋಡಿ, ಕಾರ್ಡ್ಬೋರ್ಡ್ ಶೀಟನ್ನು ಚಿಕ್ಕದಾಗಿ ಹೀಗೆ ಕಟ್ ಮಾಡಿಬಿಟ್ಟು ಒಳಗಡೆ ಇಟ್ಟರೆ ನೀಟಾಗಿ ನಮಗೆ ಅದು ಕೂರುತ್ತೆ. ನೀಟಾಗಿ ಅದು ಇಕ್ಕೋಲಾಗಿ ನೀಟಾಗಿ ಹೀಗೆ ಕೂರುತ್ತೆ, ಅದು ಬೀಳೋದಿಲ್ಲ ಪದೇ ಪದೇ. ಈ ಥರ ಶೇಪ್ ನಮಗೆ ಬಂದಾದಮೇಲೆ ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ, ನಿಮ್ಮ ಮನೇಲಿ ಏನಾದರೂ ಈ ಕಲರ್ ಪೆನ್ಸಿಲ್ ಇದ್ದರೆ ಅಥವಾ ದಾರದ ನೀವು ಏನಾದರೂ ಸ್ಟಿಚ್ ಮಾಡುವಾಗ ದಾರನ ಅಲ್ಲಿ ಇಲ್ಲಿ ಇಡೋ ಬದಲು ಇದ್ರ ಒಳಗಡೆ ಇಡಬಹುದು. ಅಥವಾ ನೋಡಿ, ಈ ರೀತಿ ಕಲರ್ ಪೆನ್ಸಿಲ್ಲು ಹಾಗೆಯೇ ಈ ಸ್ಕೆಚ್ ಪೆನ್ಗಳನ್ನು ಒಂದೇ ಹತ್ತಿರ ಇಡಲಿಕ್ಕೆ ಅಂತ ಹೇಳಿ ಕೂಡ ನೀವು ಬಳಸ್ಬಹುದು. ನೋಡಿ, ಈ ಥರ ನೀವು ಸ್ಟಡಿ ಟೇಬಲ್ ಮೇಲೆ ಬಳಸೋಕ್ಕೆ ನೀವು ಪೆನ್ ಸ್ಟ್ಯಾಂಡಾಗಿ ಕೂಡ ನೀವು ಇದನ್ನು ಬಳಸ್ಕೋಬಹುದು. ನಂತರ ಸ್ಟಡಿ ಟೇಬಲ್ ಮೇಲೆ ಅಷ್ಟೇ ಅಲ್ಲ, ನೀವು ಈ ಹೊಲಿಗೆನ ಏನಾದರೂ ಹೊಲಿತಾ ಇರಬೇಕಾದ್ರೆ ನೀವು ಅಲ್ಲಿ ಇಲ್ಲಿ ದಾರನ ಇಡೋ ಬದಲು ಇದ್ರ ಒಳಗಡೆ ನೀವು ಇಟ್ಕೋಬಹುದು ದಾರಗಳನ್ನು. ಅಥವಾ ಈ ಕತ್ರಿನ ಎಲ್ಲ ಒಂದೇ ಹತ್ತಿರ ಇಡಬಹುದು ಕತ್ರಿ. ಹಾಗೆಯೇ ಮೇಕಪ್ ಬ್ರಷ್ಗಳನ್ನು ನೀವು ಒಂದೇ ಹತ್ತಿರ ಇಡಬಹುದು. ನೋಡಿ, ಎಷ್ಟು ಚೆನ್ನಾಗಿ ಅದು ನೀಟಾಗಿ ಕೂರುತ್ತೆ ಅಂತ ಹೇಳಿ ನೀವು ನೋಡ್ತಿರ್ಬೋದು. ಇವಾಗ ನಾವು ಈ ಥರ ಚಿಕ್ಕದಾಗಿರುವಂತಹ ಬಟ್ಟೆಯಲ್ಲಿ ಎಷ್ಟು ಚೆನ್ನಾಗಿ ಒಳ್ಳೆಯದಾಗಿರುವಂತಹ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದ್ವಿ ಅಂತ ಹೇಳಿ. ನೋಡಿ, ಕತ್ರಿ ಕೂಡ ಆರಾಮಾಗಿ ನಿಲ್ಲುತ್ತೆ. ಓಕೆ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.